ಅದ್ರ ಬಗ್ಗೆ ನೀವು ಮತ್ತೆ ಛಲವಾದಿ ನಾರಾಯಣ ಸ್ವಾಮಿ ಧ್ವನಿ ಎತ್ತಿದ್ದೀರಾ ಸರ್. ಅದು ಆದಷ್ಟು ಕೂಡಲೇ ಇತ್ಯರ್ಥ ಮಾಡಬೇಕು.
ಕೆಲವೊಂದು ಶಾಸಕರದ್ದು.
ಅದು ಯಾರೇ ಆಗಲಿ, ಶಾಸಕರಾಗಲಿ ಸಾಮಾನ್ಯ ಪ್ರಜೆಗಳಾಗಲಿ, ಇಂಥ ಕೆಲಸಕ್ಕೆ ಕೈ ಹಾಕಿದ್ರೆ ಅದಕ್ಕೆ ಕಠಿಣವಾದ ಶಿಕ್ಷೆ ನಡೆಸಬೇಕು. ಯಾವುದೋ ಒಂದು ಸಮಾಜಕ್ಕಾಗಿ ಮೀಸಲಿಟ್ಟಿರೋದ್ರಲ್ಲಿ ಪ್ರವೇಶ ಮಾಡಿ ಮಾಡುವಂಥದ್ದಕ್ಕೆ ಸರ್ವಸಮ್ಮತಿಯಿಂದ ಸಭೆ ತೀರ್ಮಾನ ಮಾಡ್ತೀವಿ. ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಕೂಡ ಒಕ್ಕೂರಿನಿಂದ ಹೇಳಿದ್ದೇವೆ, ಯಾವ ಸಮಾಜಕ್ಕೆ ಸೇರಬೇಕೋ ಅವರಿಗೆ ಸೇರಬೇಕು. ಇದು ಕೇವಲ ಒಂದು ಕಡೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಸಾವಿರಾರು ಜನ ಫೇಕ್ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಕೆಲಸದಲ್ಲಿದ್ದಾರೆ. ಅದಕ್ಕೆ ಹೊಸ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಅವ್ರನ್ನೆಲ್ಲ ತೆಗಿಬೇಕು. ಯಾರು ಡಿಸರ್ವಿಂಗ್ ಇದ್ದಾರೆ, ಯಾರು ಅರ್ಹರಿದ್ದಾರೆ ಅವ್ರಿಗೆ ಕೊಡುವಂಥದ್ದಕ್ಕೆ ಏರ್ಪಾಟು ಮಾಡಬೇಕಂತ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀವಿ. ಬಹುತೇಕ ಅದು ಕಾರ್ಯಕ್ರಮ ಶುರುವಾಗ್ತದೆ.
ಸರ್, ವಿಶ್ವಾಸ
ಈ ಸಮೀಕ್ಷೆ ಸರಿಯಾಗಿದೆ ಸರ್? ಸಮೀಕ್ಷೆ ಸರಿಯಾಗಿದೆ ಅನ್ಸುತ್ತೆ. ಈಗ ಈಗ ಆಗಿರುವಂತ ಇದು ಏನು ಮನೆ ಮನೆ
ಯಾರು ಸಮೀಕ್ಷೆ? ಜಾತಿ
ಒಳ
ಸೆನ್ಸಸ್ ಮಾಡಿದ್ದಾರೆ, ಜಾತಿ
ಸಮೀಕ್ಷೆ
ಮೀಸಲಾತಿ ಇದು.
ಸಮೀಕ್ಷೆ.
ಸಮೀಕ್ಷೆ ಚೆನ್ನಾಗಿ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಅತ್ಯುತ್ತಮವಾಗಿ ಮಾಡಿದ್ದಾರೆ. ಅಲ್ಲಿಗೂ ತೊಂಬತ್ತೆರಡು ಪರ್ಸೆಂಟ್ ಜನನೇ ಬಂದಿದೆ, ಇನ್ನು ಎಂಟು ಪರ್ಸೆಂಟ್ ಬಂದಿಲ್ಲ. ಅಂದರೆ ಸುಮಾರು ಹನ್ನೆರಡು ಲಕ್ಷ ಜನ ಎಸ್ ಸಿಗಳು ಇನ್ನೂ ನೋಂದಾವಣೆ ಮಾಡ್ಕೊಂಡಿಲ್ಲ. ಆದರೂ ಕೂಡ ನೈಂಟಿ ಪರ್ಸೆಂಟ್ ಬರೋದ್ರಿಂದ ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಅದರಂತೆ ಈಗಾಗಲೇ ಎಕ್ಸಿಕ್ಯೂಟಿವ್ ಆರ್ಡರ್ ಆಗಿದೆ. ಇನ್ನು ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಉಳಿದಿದ್ದಕ್ಕೆ ಸಬ್ಜೆಕ್ಟ್ ಮಾಡಿಫಿಕೇಶನ್ ಪರ್ಮನೆಂಟ್ ಕಮಿಷನ್ ಮಾಡಿರೋದ್ರಿಂದ ಸಮಯ ಸಮಯಕ್ಕೆ ಈ ಸೆನ್ಸಸ್ ವಿಷಯದಲ್ಲಿ ಪರಿಶೀಲನೆ ಮಾಡ್ತಾ ಇರ್ತಾರೆ, ಪರಿಷ್ಕರಣೆ ಮಾಡ್ತಾ ಇದ್ದಾರೆ. Thank you.